Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ನೈಟ್ 7:30 ಆಗೈತೆ. ಸಾರಿ, ನೈಟು 7:45 ಆಗೈತೆ ಇವಾಗ ಟೈಮು. ಇವತ್ತು ಬುಧವಾರ ನೈಟ್ 7:45 ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ಆಲ್ಮೋಸ್ಟು ಎಲ್ಲ ಕೆಲಸಗಳು ಮುಗಿದಿದ್ದಾವೆ. ಹೆಣ್ಮಕ್ಳಿಗೆ ನೈಟ್ ಆಯಿತು ಅಂತ ಅಂದರೆ ಅವ್ರಿಗಿನ್ನೇನು ಉಳಿಯೋದು, ಅಡುಗೆ ಕಾರ್ಯಕ್ರಮ ಅಷ್ಟೇ. ಇವಾಗ ಅಡುಗೆ ಏನು ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಫಸ್ಟೇ ನಾನು ಏನು ಮಾಡಿದ್ದೀನಿ ಅಂತ ಅಂದರೆ, ರೈಸ್ ಮಾಡಿ ಇಟ್ಟಿದ್ದೀನಿ. ದೋಸೆಗೆ ಅಕ್ಕಿನ ನೆನೆ ಹಾಕಿದ್ದೆ. ಅದಕ್ಕೆ ದೋಸೆಗೆ ಸ್ವಲ್ಪ ಅನ್ನ ರುಬ್ಬಬೇಕಲ್ಲ, ಅದಕ್ಕೋಸ್ಕರ ನಾನು ಫಸ್ಟೇ ಅನ್ನ ಮಾಡಿ ಇಟ್ಟಿದ್ದೀನಿ. ಲೇಟಾಗಿ ಮಾಡಿದರೆ ಅದು ತಣ್ಣಗಾಗಲ್ಲ ರುಬ್ಬೋದಕ್ಕೆ. ಅಕಸ್ಮಾತ್ ಈಗ ಮಳೆ ಟೈಮ್ ಬೇರೆ ಅಲ್ವಾ, ಕರೆಂಟ್ ಹೋಗ್ಬಿಟ್ಟತ್ತು ಅಂತ ಅಂದ್ಬಿಟ್ಟು ನಾನು ಫಸ್ಟೇ ರೈಸ್ ಮಾಡಿ ಇಟ್ಟಿದ್ದೀನಿ. ನಿನ್ನೆ ನಾನು ಏನು ಮಾಡಿದ್ದೆ ಅಂತ ಅಂದರೆ, ಸೊಪ್ಪು ತಗೊಂಬಂದಿದ್ರು. ಸೊಪ್ಪು ಹಾಕ್ಬಿಟ್ಟು ಉಪ್ಸಾರು ಮಾಡಿದ್ದೆ. ಬಸ್ಸಾರು ಅಂತಲೂ ಅಂತೀವಿ ನಾವು, ಉಪ್ಸಾರು ಅಂತಲೂ ಅಂತೀವಿ. ಆ ಉಪ್ಸಾರು ಮಾಡಿದ್ದೆ, ಅದೇ ಸಾಂಬಾರಿತ್ತು. ಇವಾಗ ಅದಕ್ಕೇನೆ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಫಸ್ಟಿಗೆ ರೈಸ್ ಮಾಡಿ ಇಟ್ಟಿದ್ದೀನಿ ಅಂತ ನಾನು ಹೇಳಿದ್ನಲ್ವಾ, ಇಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ಮಾಡೋಣ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ನೋಡಿ, ಇಲ್ಲಿ ಕಡಲೆಕಾಳನ್ನ ಮೊಳಕೆ ಕಟ್ಟಿ ಇಟ್ಟಿದ್ದೆ. ಕಡಲೆಕಾಳು ನೆನೆ ಹಾಕ್ಬಿಟ್ಟು ಅದನ್ನು ಮೊಳಕೆ ಬರ್ಸಿಟ್ಟಿದ್ದೆ. ಇವಾಗ ಇದ್ರದ್ದು ಒಂದು ಅಂದರೆ ಮುದ್ದೆಗೆ ಏನಾದ್ರು ಸೈಡ್ಸಿಗೆ ಬೇಕಲ್ಲ, ಅದಕ್ಕೋಸ್ಕರ ಇವಾಗ ಅದನ್ನು ಕಾಳನ್ನ ಇದು ಏನು ಕಡಲೆಕಾಳು ಉಸ್ಲಿ ಅಂತ ಮಾಡ್ತೀವಲ್ಲ, ಆ ರೀತಿ ಮಾಡೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಬನ್ನಿ ಇವಾಗ ಮಾಡೋಣ. ಫ್ರೆಂಡ್ಸ್, ಹಾಗೇನೆ ಒಂದು ಬಾಣಲೆನ ಇಟ್ಟಿದ್ದೀನಿ. ಸ್ವಲ್ಪ ಇವಾಗ ಎಣ್ಣೆನ ಹಾಕ್ತೀನಿ. ಫ್ರೆಂಡ್ಸ್, ಇದನ್ನು ಕಡಲೆಕಾಳು ಉಸ್ಲಿನ ಕೆಲವರು ಮೊದಲಿಗೆ ಕಡಲೆಕಾಳನ್ನ ಬೇಯಿಸ್ಕೊಳ್ತಾರೆ. ನಾನು ಬೇಯಿಸ್ಕೊಳ್ತಾ ಇಲ್ಲ, ಡೈರೆಕ್ಟಾಗಿ ನಾನು ಎಣ್ಣೆಗೆ ಹಾಕ್ಬಿಡೋಣ, ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದೇನಿಲ್ಲ, ಒಗ್ಗರಣೆಲೆ ಬೆಂದ್ಬಿಡುತ್ತೆ. ಒಂದು ಸ್ವಲ್ಪ ನೀರು ಹಾಕ್ಬಿಟ್ರೆ ಒಗ್ಗರಣೆಲೆ ಬೆಂದ್ಬಿಡುತ್ತೆ. ಫ್ರೆಂಡ್ಸ್, ಹಾಗೇನೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಸ್ನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಈಗ ನೋಡಿ, ಎಣ್ಣೆ ಕಾದಿದೆ. ಈ ಕಡೆ ಗ್ಯಾಸ್ ಒಲೆ ಇದೆಯಲ್ಲ, ಇದು ಸ್ವಲ್ಪ ನಿಧಾನ ಕುರಿಯುತ್ತೆ. ಅದೇನಾಗಿದೆ ಅಂತ ಗೊತ್ತಿಲ್ಲ. ಮೊದಲಿಗೆ ನಾನು ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಹೆಚ್ಚಿಟ್ಟಿರೋ ಈರುಳ್ಳಿ ಹಾಕ್ತಾ ಇದ್ದೀನಿ. ಇವಾಗ ರುಚಿಗೆ ಉಪ್ಪನ್ನ ಹಾಕ್ತೀನಿ.
ನೋಡಿ, ಇಲ್ಲಿ ಕಿಟಕಿ ತಕೊಂಡು ಅಡುಗೆ ಮಾಡ್ತಾ ಇದ್ರೆ ಎಂತೆಂಥದ ಹುಳ ಆಚೆಯಿಂದ ಹಾರ್ಬಿಟ್ಟು ಬರ್ತವೆ. ನಾನು ಬೆಳ್ಳುಳ್ಳಿನ ಮೊದಲಿಗೆ ಸೇರಿಸ್ಬೇಕಾಗಿತ್ತು, ಇವಾಗ ಸೇರಿಸ್ತಾ ಇದ್ದೀನಿ. ಅದು ಮರ್ತುಬಿಟ್ಟೆ ಬೆಳ್ಳುಳ್ಳಿನ ನಾನು. ಇವಾಗ ನೋಡಿ, ಮೊಳಕೆ ಕೊಟ್ಟಿರೋ ಕಡಲೆಕಾಳು ಇವಾಗ ಇದನ್ನ ಹಾಕ್ತಾ ಇದ್ದೀನಿ. ನಡಿ ಹಂಗೆ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡೋಣ. ಫ್ರೆಂಡ್ಸ್, ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ತೆಂಗಿನ ತುರಿನೂ ಇವಾಗ ಹಾಕಿದ್ದೀನಿ. ಒಂದು ಕಡೆ ನಾನು ಮುದ್ದೆನೂ ಅಲ್ಲೇ ರೆಡಿ ಮಾಡಿದೆ. ಇವಾಗ ಇದೊಂದು ಕಾಳಾಯಿತು ಅಂತ ಅಂದರೆ ರೆಡಿ ಆಯಿತು ಇವತ್ತಿನ ಅಡುಗೆ. ಸ್ವಲ್ಪ ದೋಸೆಗೆ ಅಕ್ಕಿನ ನೆನೆ ಹಾಕಿದ್ದೆ, ಅದನ್ನು ರುಬ್ಬಬೇಕು. ಕಾಳು ಬಹುಶಃ ಇನ್ನೂ ನೋಡಿ ಇನ್ನೂ ಬೆಂದಿಲ್ಲ, ಇನ್ನೂ ಬೇಯಬೇಕು. ಸ್ವಲ್ಪ ಸಪ್ಪೆ ಅನ್ನಿಸ್ತಾ ಇದೆ, ಇನ್ನೊಂದು ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಈಗ ಒಂದು ತಟ್ಟೆ ಮುಚ್ಚಿಟ್ಬಿಡ್ತೀನಿ, ಅದು ನಿಧಾನಕ್ಕೆ ಬೇಯ್ಕೊಳ್ಳುತ್ತೆ. ನೆಕ್ಸ್ಟು ಈ ಕಡೆ ನೋಡ್ಬೋದು, ಸಾಂಬಾರು ಚೆನ್ನಾಗಿ ಬಿಸಿಯಾಗಿದೆ.
ಫ್ರೆಂಡ್ಸ್, ನೈಟ್ ಲಾಗ್ನ ಇವತ್ತು ಬೆಳಗ್ಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ ಬೆಳಗ್ಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಅಂದರೆ ಬೆಳಗ್ಗೆನೇ ಇವತ್ತು ಮಸಾಲೆ ದೋಸೆ ಮಾಡ್ತಾಯಿದ್ದೆ ತಿಂಡಿಗೆ ಅಂತ ಅಂದ್ಬಿಟ್ಟು. ಚಟ್ನಿ ಏನೂ ಮಾಡಿಲ್ಲ, ಅದಕ್ಕೆ ದೋಸೆಗೆ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಕೆಂಪು ಚಟ್ನಿನೂ ನಾನು ಮಾಡ್ಕೊಂಡಿದ್ದೆ. ಇವಾಗ ಯಜಮಾನ್ರು ಆಲ್ರೆಡಿ ತಿಂಡಿ ಕುಂತಿದ್ರು. ಟೈಮ್ ಆಲ್ರೆಡಿ ಬಂದು 8:30 ಆಗಾಯಿತು. ಅವ್ರು ತಿಂಡಿ ತಿಂತಾಯಿದ್ರು.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಬೆಳಗ್ಗೆ 9:15 ಆಗೈತೆ. ಹಸು ಕಟ್ಬರೋಣ ಅಂತ ಹೋಗಿದ್ದೆ. ಒಂದು 3 ಅಣಬೆ ಸಿಕ್ತು. ನಾನು ಅಲ್ಲಿಗೆ ಫೋನ್ ತಗೊಂಡು ಹೋಗಿರಲಿಲ್ಲ, ಅಲ್ಲಿ ವಿಡಿಯೋ ಮಾಡ್ಬೋದಾಗಿತ್ತು. ಅದಕ್ಕೆ ಮನೆ ಹತ್ರನೇ ಹೋದಾಗ ವಿಡಿಯೋ ಮಾಡಿದ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಗೇನೆ ಕಿತ್ಕೊಂಬಂದೆ. ನೋಡು, 3 ಹುಲ್ಲಣಬೆ ಇದು. ನೆನ್ನೆ ಮೊನ್ನೆ ಎಲ್ಲ ಮಳೆ ಬಂದಿದೆಯಲ್ಲ, ಹಾಗಾಗಿ ಎದ್ದಿದ್ದಾವೆ. ನೋಡಿ ಎಷ್ಟು ಸ್ಟಾರ್ ಇದೆ, 3 ಸಿಕ್ಕಿದ್ದಾವೆ. ಫೋನ್ ತಗೊಂಡೋಗಿದ್ರೆ ಅಲ್ಲೇ ವಿಡಿಯೋ ಮಾಡಿವೆ. ಫೋನ್ ಮನೆ ಹತ್ರನೇ ಚಾರ್ಜ್ ಹಾಕ್ಬಿಟ್ಟು ಹೋಗಿದ್ದೆ. ಇವನ್ನ ಈಗ ನೀರೊಳಗೆ ಕಿಸ್ಬಿಟ್ಟು ಹಾಕ್ತೀನಿ. ತಿಂಡಿ ಹಾಗೇನೆ ಫ್ರೆಂಡ್ಸ್, ಇವತ್ತು ಮಸಾಲೆ ದೋಸೆ ಮಾಡಿದ್ದೀನಿ. ನಾನಿನ್ನೂ ತಿಂಡಿ ತಿಂದಿಲ್ಲ. ಯಜಮಾನ್ರು ತಿಂಡಿ ತಿಂದ್ಬಿಟ್ಟು ಅವರು ಕೆಲ್ಸಕ್ಕೆ ಹೋದರು. ನಾನು ಈಗ ಹೋಗಿ ಹಸು ಕಟ್ಟಾಕ್ಬಿಟ್ಟು ಬಂದಿದ್ದೀನಿ. ಇವಾಗ ನಾನು ತಿಂಡಿ ತಿನ್ನಬೇಕು. ಮತ್ತೆ ನಾನು ನಿಮಗೆ ಸಿಗ್ತೀನಿ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು 4:30 ಆಗೈತೆ. ಆಡ್ ಮೇಸೋಣ ಅಂತ ಬಂದಿದ್ದೆ. ಫುಲ್ಲು ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು. ಛತ್ರಿನೂ ತೊಗೊಂಬಂದಿರಲಿಲ್ಲ. ಮನೆ ಸ್ವಲ್ಪ ದೂರ ಇದೆ, ನಾನು ಸ್ವಲ್ಪ ದೂರದಲ್ಲಿ ಬಂದಿದ್ದೆ. ಇವಾಗ ಮನೆ ಹತ್ರಕ್ಕೆ ಹೋಗೋಕ್ಕೂ ಹಾಕಿಲ್ಲ. ನೋಡಿ, ಇಲ್ಲೊಂದು ರೋಜಲ್ ಗಿಡ ಐತೆ, ಅಲ್ಲಿ ಕುಂತಿದ್ದೀನಿ. ಇಲ್ಲಿ ಫುಲ್ಲು ಜೋರ್ ಆಗ್ಬಿಡ್ತು. ನನ್ನ ಆಡ್ಗಳು ನನ್ಕಿನ್ನ ಮುಂಚೆ ಓಡೋಗ್ತಾ ಇದ್ದಾವೆ ನೋಡಿ. ಅಲ್ಲಿ ರೋಡಲ್ಲಿ ಓಡೋಗ್ತಾ ಇದ್ದಾವೆ ಮನೆ ಕಡೆಗೆ. ನಾನು ಮೇಯ್ಲಿ ಅಂತ ಅಂದ್ಬಿಟ್ಟು ಗಿಡದ ಮೇಲೆ ಕೂತ್ಕೊಂಡೆ, ಅವು ಓಡ್ತಾ ಇದ್ದಾವೆ. ಒಂದು ಟವಲ್ನ ಛತ್ರಿನ ತಂದಿದ್ರೆ ಆಗದು ಫ್ರೆಂಡ್ಸ್. ನೋಡಿ, ಆಡ್ಕಾಯ ನಮ್ಮ ಹಳ್ಳಿಲಿ ಆಡ್ಕಾಯರ್ ಹೆಣ್ಮಕ್ಳ ಕತೆ ಏನು ಅಂತ ಅಂದ್ಬಿಟ್ಟು ನಿಂತ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಎಲ್ಲೂ ಪ್ಲೇಸು ಇಲ್ಲ ನಿಂತ್ಕೊಳ್ಳೋದಿಕ್ಕೆ. ಮೇಯ್ತವೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಕುಂತಿದ್ದೆ ಗಿಡದ ಮನೇಲಿ. ಫ್ರೆಂಡ್ಸ್, ಏನು ಅಂದರೆ ಮನೆ ಹತ್ರಕ್ಕೆ ಹೋಗಿ ಇವನ್ನ ಹಿಡ್ಕೊಂಬಂದಿದ್ದಾಯಿತು. ಇವಾಗ ಮಳೆ ಸ್ವಲ್ಪ ಕಮ್ಮಿ ಆಯಿತು, ಸ್ವಲ್ಪ ಒಂದೊಂದು ಹನಿ ಅನುಗ್ತಾ ಇದೆ. ನಾನು ಬೆಳಗ್ಗೆ ಬೇರೆ ಮೇಯ್ಸಿರ್ಲಿಲ್ಲ. ಒಂದು ಮಳೆ ಸ್ಟಾರ್ಟ್ ಆಗಿದ ತಕ್ಷಣ ನಾನು ಇಲ್ಲೇ ಇದ್ದೀನಿ ಮೇಯ್ಲಿ ಅಂತ ಅಂದ್ಬಿಟ್ಟು ಇವು ಮನೆ ಹತ್ರಕ್ಕೆ ಓಡ್ತವೆ. ನೆಂದೇನು ಕೊಚ್ಚೋಯ್ತೀವಿ ಅನ್ನಂಗೆ ನಾನೇ ಸುಮ್ಮನೆ ಕುಂತಿದ್ದೀನಿ, ಓಡ್ತವೆ. ಈಗ ಹೋಗಿ ಮನೆ ಹತ್ರಕ್ಕೆ ಇಟ್ಕೊಂಬಂದು ಮತ್ತೆ ಮೇಯ್ಸೋದಕ್ಕೆ ಬಿಟ್ಟಿದ್ದೀನಿ, ಮೇಯ್ತಾ ಇದ್ದಾವೆ. ಮತ್ತೆ ಬಿಸಿಲಿದೆ, ಆದರೂ ಮಳೆ ಬರ್ತಾ ಇದೆ. ನಮ್ಮ ಆಡು ಮೇಯ್ಸೋರು ಪರಿಸ್ಥಿತಿ ಹೇಗಿದೆ ಅಂತ ಅಂದರೆ ಬಿಸಿಲು ಮಳೆ ಅಂದ ರೀತಿ ಮೇಯಿಸ್ಬೇಕು. ನೋಡಿ, ಮನೆ ಹತ್ರಕ್ಕೆ ಹೋಗಿ ಮತ್ತೆ ಓಡಿಸ್ಕೊಂಬಿಟ್ಟು ಬಂದೆ, ಹಿಡ್ಕೊಂಬಿಟ್ಟು ಬಂದೆ. ಮನೆ ಹತ್ರಕ್ಕೆ ಓಡ್ಬಿಟ್ಟಿದ್ದು. ಸೋನೆ ಬರ್ತಾನೇ ಇದೆ, ಮತ್ತೆನೆ ಸ್ಟಾರ್ಟ್ ಆಗ್ತಾನೆ ಇದೆ. ಅಲ್ಲಿ ತೋಟದ ಅಲ್ಲೊಂದು ತೋಟ ಐತೆ, ಅಲ್ಲಂತೂ ಫುಲ್ಲು ಜೋರಾಗಿ ಮರ್ಕೊಂಡು ಹುಯ್ತೈತೆ ಮಳೆ.
ಫ್ರೆಂಡ್ಸ್, ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನಿನ್ನೂ ಆಡು ಮೇಯ್ಸ್ಕೊಂಡು ಹೋಗೋದು ಇನ್ನೂ ಏನಿಲ್ಲ ಅಂದರೂ 1 ಅವರ್ 1.5 ಅವರ್ ಆಗುತ್ತೆ. ಮೇಯ್ತಾ ಇದ್ದಾವೆ. ಬೆಳಗ್ಗೆ ಬೇರೆ ಮೇಯ್ಸೋದಕ್ಕೆ ಬಿಟ್ಟಿರಲಿಲ್ಲ, ಹುಲ್ಲು ಇತ್ತು ಅಂತ ಅಂದ್ಬಿಟ್ಟು ಹುಲ್ಲಿಟ್ಟಿದ್ದೆ. ಇವಾಗ ಮೇಯ್ಸೋದಕ್ಕೆ ಬಿಟ್ಟಿದ್ದೀನಿ. ಅದಕ್ಕೆ ಇನ್ನೊಂದು ಗಂಟೆ ಇಲ್ಲ 1.5 ಗಂಟೆನೇ ಮೇಯ್ಸ್ಕೊಂಡು ಹೋಗೋದು ನಾನು. ಮಳೆ ಮತ್ತೆ ಸ್ಟಾರ್ಟ್ ಆಗ್ತೈತೆ. ಹೋಗ್ಬಿಟ್ಟು ಹೆಂಗಿದ್ರೂ ಸ್ನಾನ ಮಾಡಬೇಕಲ್ಲ ಅಂತ ನೆಂದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಮೇಯ್ಸ್ತಾ ಸರಿ. ಇವು ಮೇಯ್ದ್ರೆ ಸಾಕು, ನಾನೇನೋ ಅಲ್ಲೆಲ್ಲ ಗಿಡದ ಮರೇಲಿ ಕುತ್ಕೋತೀನಿ ಸದ್ಯಕ್ಕೆ. ಇವು ಮೇಯ್ದ್ರೆ ಸಾಕು, ಇವೇ ಓಡೋಯ್ತವೆ. ನಾನು ಇಲ್ಲೇ ಇದ್ದರೆ ಇವು ಮನೆ ಹತ್ರ ಕೊಡೋಯ್ತವೆ. ಮನೆ ಹತ್ರಕ್ಕೆ ಹೋಗಿ ಇಟ್ಕೊಂಬಂದಿದ್ದಾಯಿತು. ಈಗ ಮೇಯ್ತಾವೆ, ಮತ್ತೆ ಮಳೆ ಸ್ಟಾರ್ಟ್ ಆಯ್ತೈತೆ. ಕಾಮನ್ ಬಿಲ್ ಬರ್ತೈತೆ ಆ ಕಡೆ ನೋಡಿ, ಅಲ್ಲಿ ಕಾಣಿಸ್ತಿರ್ಬೋದು ಕಾಮನ್ ಬಿಲ್ಲು. ಆ ಕಾಮನ್ ಬಿಲ್ ಬಂತು ಅಂತ ಅಂದರೆ ಮಳೆ ಕಮ್ಮಿ ಆಗುತ್ತೆ ಅಂತ ಅಂತಾರೆ. ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಅಲ್ಲಿ ಬಂದಿದೆ ಕಾಮನ್ ಬಿಲ್ಲು, ತೋರಿಸ್ತೀನಿ. ಅಲ್ಲಿ ಮೂಡಿದೆ ಕರೆಕ್ಟಾಗಿ, ನನ್ನ ಕ್ಯಾಮ್ರಾದಲ್ಲಿ ನೀಟಾಗಿ ಕಾಣಿಸ್ತಾ ಇಲ್ಲ. ಅದಿನ್ನೂ ಇವಾಗ ಮೂಡ್ತಾ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ನೋಡಿ ಕಾಮನ್ ಬಿಲ್.